ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರದ ಹೆಸರು ನಕ್ಷತ್ರ ಅಂತ. ಒಂದು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಮೂವಿಲಿ ಅದು ಕ್ರಿಕೆಟ್ ಕಾನ್ಸೆಪ್ಟ್ ಕೂಡ ಇದೆ. ಸೊ ಇವರಿಗೆಲ್ಲ ಏಟ್ ಬಿದ್ದಾಗೆಲ್ಲ ನಾನು ಹೋಗಿ ಟ್ರೀಟ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇರ್ತೀನಿ ಸಿನಿಮಾದಲ್ಲಿ. ಅದು ಮಾಡ್ತಾ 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 ಓ ಟಿ ಪಿ ಆಗಿಬಿಡುತ್ತೆ, ಓ ಟಿ ಪಿ ಆಗಿಬಿಡುತ್ತೆ.
ಹ್ಞೂ, ಕತೆ ಹೇಳ್ಬಿಡಿ. ಹ್ಞೂ ಹ್ಞೂ
ಓಕೆ, ಮಾಡ್ತಾ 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 ಮಾಡ್ತಾ
ಮಾಡ್ತಾ ಮಾಡ್ತಾ ಮಾಡ್ತಾ ಕತೆ ಹೇಳ್ಬಿಡಿ, ನಾ ಮನೆಗೆ ಹೋಗ್ತೀನಿ.
ಫೀಲ್ಡಲ್ಲಿ ಇರ್ತಾರೆ, ಆದರೆ ಕ್ರಿಕೆಟಲ್ಲಿ ಇರ್ತಾರೆ, ಜಾಸ್ತಿ ಜಗಳನೂ ಆಡ್ತಾರೆ, ಆದರೆ ಕ್ರಿಕೆಟ್ಗೋಸ್ಕರ ಜಗಳ ಆಡಲ್ಲ, ಇನ್ಯಾವುದಕ್ಕೋ ಜಗಳ ಆಡ್ತಾರೆ. ನೀವು ಬರ್ತೀರಾ, ನೆಕ್ಸ್ಟ್ ಏನಾಗುತ್ತೆ ಕ್ಲೈಮ್ಯಾಕ್ಸಲ್ಲಿ?
ಅದು ನವೆಂಬರ್ ಫೋರ್ಟೀನ್ ಗೊತ್ತಾಗುತ್ತೆ.
ಸೊ ಹೇಗೆ ಅನ್ಸುತ್ತೆ ಶೂಟಿಂಗ್ ಆಗಿರ್ಬೋದು? ಈ ಅಲ್ಲ, ನೀವು ಇಲ್ಲೆಲ್ಲೋ ಇದ್ರಿ ಬೆಂಗಳೂರಲ್ಲಿ ಕನ್ನಡದಲ್ಲಿ, ಆಮೇಲೆ ಸಡನ್ನಾಗಿ ಅದೇನದು ತೆಲುಗುಗೆ ಹೋದ್ರಿ, ಆಮೇಲೆ ಈಗ ಕಣ್ಮರೆ ಆದ್ರಿ, ಈಗ ಹಾಂ ಸಾರಿ ತಮಿಳು, ಈಗ ನೋಡಿದ್ರೆ ಲವ್ ಅಂತ ಹೇಳ್ಬಿಟ್ಟು ಬಂದಿದ್ದೀರಾ, ಏನು ಕತೆ ನಿಮ್ಮದು ಅಂತ?
ತಮಿಳ್ ಮಾಡಿದೆ, ತಮಿಳ್ ಮಾಡಿದೆ, ತಮಿಳ್ ಮಾಡಿದೆ. ಆಮೇಲೆ ಹಿಂದಿ ಒಂದು ಕಂಪ್ಲೀಟ್ ಆಗಿದೆ.
ಓ, ಬಾಲಿವುಡ್ಗೂ ಹೋದ್ರಾ? Super exclusive.
Janvika ಅಂತ ಹೆಸರು ಚೇಂಜ್ ಆದಮೇಲೆ ಎಲ್ಲ ಕಡೆ ಪ್ಯಾನ್ ಇಂಡಿಯಾ.
ಹಾಂ, ಸುತ್ತುತ್ತಿದ್ದಾರೆ.
ಎಲ್ಲರೂ ಕೇಳ್ತಾ ಇದ್ದಾರೆ ಅದು ಆಸ್ಟ್ರಾಲಜಿ ನಂಬರ್ ಕೊಡಿ ಅಂತ.
ಓ ಹೌದಲ್ಲ, ತಗೊಂಬಿಡೋಣ ನಾವು ಎಲ್ಲಾದರೂ ಬಾಲಿವುಡ್ಡಲ್ಲಿ ಹೋಗಿ ಆ್ಯಂಕರ್ ಆಗ್ಬೋದಲ್ಲ.
ಸೊ ಎಲ್ಲೇ ಹೋದರೂ ಮತ್ತೆ ಬರೋದು ಕನ್ನಡ ಕನ್ನಡಕ್ಕೆ.
ಕನ್ನಡ ಮಾತೃಭಾಷೆ.
ಮತ್ತು ಯಾ ಸೊ ಕನ್ನಡದಲ್ಲಿ ಸರ್ ಸಿನಿಮಾ ಅವಕಾಶ ಕೊಟ್ಟರು, ಎರಡೆರಡು ಲ್ಯಾಂಗ್ವೇಜಲ್ಲಿ, ತೆಲುಗು ಮತ್ತು ಕನ್ನಡ. ಸೊ ತುಂಬ ಖುಷಿ ಆಯಿತು, ಒಪ್ಕೊಂಡೆ. ನಾನು ಮುಂಚೆನೇ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಮುಂಚೆನೇ ತುಂಬ ಇಷ್ಟ ಇತ್ತು. ಬಟ್ ಆವಾಗ ನನಗೆ ಅವಕಾಶ ಕೊಟ್ಟಿಲ್ಲ ಅವರು. ಬಟ್ ಇವಾಗ ಅವಾಗ ಕೊಟ್ಟಿಲ್ಲ ಅಂತ ಇವಾಗ ಎರಡು ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದಾರೆ.
ಯಾಕೆ ಸರ್?
ಇಲ್ಲ, ಅವ್ರು ಮೇಲ್ ಮಾಡಿದ್ರಂತೆ, ನಿಜವಾಗ್ಲೂ ನೋಡಿಲ್ಲ.
ಅವ್ರ ಮೇಲೆಲ್ಲ ಚೆಕ್ ಮಾಡಲ್ಲ, ಮೆಸೇಜು ಚೆಕ್ ಮಾಡಲ್ಲ, ಇನ್ನು ಮೇಲ್ ಚೆಕ್ ಮಾಡ್ತಾರಾ?
ಎಲ್ಲ ಅವ್ರು ಹಾಕಿದ್ರು ಹೀರೋಯಿನ್ ರಿಕ್ವೈರ್ಮೆಂಟ್ ಇದೆ, ಈ ಮೇಲಿಗೆ ಫೋಟೋ ಮೇಲ್ ಮಾಡಿ ಅಂತ.
ಹಾಂ
ಅವ್ರು ಮೇಲ್ ಮಾಡಿದ್ದಾರೆ, ಬಟ್ ಇನ್ನೊಬ್ರು ಹೀರೋಯಿನ್ ಸೆಲೆಕ್ಟ್ ಆಗಿರ್ತಾರಲ್ವ, ಅದಕ್ಕೆ ಅದಕ್ಕೆ ನನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡೆ
At least it's say no.
ಹಾಂ,
ಹಂಗ. See, if you say no it will be like ಇದು. ಸೊ ಟು
ಏನೋ ಒಂದು ಆಯ್ತು ಈಗ ಸಿನಿಮಾದಲ್ಲಿ ಲವ್ವಲ್ಲಿ ಬಿದ್ದಿದ್ದೀರಾ ಹೇಳಿ.
Yeah so ಅವಾಗ ಆಗಿಲ್ಲ ಅಂತ ಇವಾಗ ಎರಡೆರಡು ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದಾರೆ.
ಹಾಂ ನೋಡಿ, ಇದು ಸೂಪರ್.
ಇದು super. Yeah so yeah going good.
Okay sir, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ sir, and Telugu and Kannada ಹೇಗಿರುತ್ತೆ ಸರ್ ಶೂಟಿಂಗ್ ಆಗಿರ್ಬೋದು, ಸೆಟ್ ಆಗಿರ್ಬೋದು, ಅಥವಾ ಜನಗಳು ಸ್ವಲ್ಪ ಚೇಂಜ್ ಇರ್ತಾರೆ, ನಾವು ಚೇಂಜು ನೀವು ಚೇಂಜು, ಸ್ವಲ್ಪ ಹೇಗಿತ್ತು?
ಸ್ವಲ್ಪ ಸ್ವಲ್ಪ, Not much.
ಹಾಂ, ಸ್ವಲ್ಪ ಸ್ವಲ್ಪ. ಹಾಂ,
ಲಿಪಿ ಲಿಪಿ ಬಂದು almost all similar. See, Telugu and Kannada lipi, it is almost all similar. Whenever I go around Bangalore city, I can read everything. But few words there might be here and there, uh, some changes and little, but almost all I can read every word. But while talking it is little difficult. But uh, that difficulty Was uh, overcome, overshadowed because uh, Anish, he helped me a lot on sets, and uh, he they gave me all my lines before day, and for that, even for uh, learning those lines also, Prajwal, associate director, was also there, who helped me a lot. So thanks to Prajwal also. And on sets also, if I had more problem with the these lines, one particular word somewhere, uh, if it is a p- problem, uh, Anish used to help me out with uh, making it more easier how to pronounce it and everything. So uh, I didn't feel much of uh, problem doing Kannada also. So it, it was fun. The location wha- where we shot. Uh, so that uh, I really liked it because major part we were shooting there. So it was very nice, and uh, it is a middle class house, and it, it has all the uh, vibe, positive vibe in that house. And they, they worked out for that house. In you, you know, they have painted, they have done, reworked it, everything, because he wanted that house to look very different, new. So after that they wanted to do <laughs> re, redo it, everything. Uh, change mark చేసారా?
No no no, ನನ್ನ ಸಿನಿಮಾಲಿ ಏನು ಬರೋದು ಮಾಡಿ ಮತ್ತು ಅವ್ರು ಮುಂಚೆ ಏನಿತ್ತು ಹಂಗೆ ಮಾಡಿಕೊಟ್ಬಿಟ್ಟಿವಿ.
ಆ ಸ್ಟ್ರಕ್ಚರ್ನ ಚೇಂಜ್ ಮಾಡಿದ್ರಿ. ಓ, ಸೂಪರ್ ಅಲ್ಲ?
ಯಾಕಂದ್ರೆ ಬೇರೆ ಸಿನಿಮಾವ್ರು ನನ್ನ ಸಿನಿಮಾದ ಯೂಸ್ ಮಾಡ್ಕೊಂಬಿಟ್ರೆ ನನಗೆ ಬೇರೆ.
ಕಾಪಿ ಮಾಡಬಾರ್ದು.
ಸೊ ನನಗೆ ಯಾ ಯಾವುದೇ ಲೊಕೇಶನ್ಗೆ ಹೋದ್ರೂ ಅಷ್ಟೇ, ನಾನು if I take to the rent, I change it. ಮತ್ತು ಅವ್ರು ಹೆಂಗಿದೆ ಮಾಡಿಕೊಟ್ರೆ ನಮ್ಗೆ ಡಬಲ್ ಕೆಲಸನೇ. ಬಟ್ ನನ್ನ ಸ್ವಾರ್ಥ ಇರುತ್ತಲ್ಲ, ನನ್ನ ಸಿನಿಮಾ ಬ್ಯಾಕ್ಗ್ರೌಂಡ್ನ ಬೇರೆ ಸಿನಿಮಾಲೂ ಕಾಣಿಸ್ಬಿಟ್ರೆ ಅದು ಮಜಾ ಇರೋದು. ಸೊ ಪೀಪಲ್ ಎಲ್ಲರೂ ಇದೆಲ್ಲ ಮಾಡಿದ್ದು ಈ ಹೌಸಾ, ಈ ಹೌಸ್ ಹಿಂಗಿಲ್ವಲ್ಲ, ಹಿಂಗಿಲ್ಲ, ನಾವು ಮಾಡಿದ್ದೀವಿ.